ಸೊ ವೆಂಕಟೇಶ್ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಸೊ ಈ Zoha ನೀವು ಒಂದು ವರ್ಷದಿಂದ ಹಾಕ್ತಿದ್ದೀರಿ. ಈ Zoha ತಳಿ ಬಗ್ಗೆ ನಿಮ್ದು ಏನು ಅಭಿಪ್ರಾಯ ಇದೆ?
ಸರ್ ಚೆನ್ನಾಗೈತೆ, ಇಳುವರಿ ಎಲ್ಲ ಚೆನ್ನಾಗಿ ಬರುತ್ತೆ
ಸೊ ವೆಂಕಟೇಶ್ ಅವರೇ, ಇದು ನಮ್ಮ ಬೈಯರ್ ಸೆಮಿನಿಸ್ Zoha ಬೆಳೆದಿದ್ದೀರಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ?
ಸರ್. ಒಂದು 30-35 ದಿವಸದಿಂದ ಕಾಯಿ ಬರುತ್ತೆ. ಕ್ವಾಲಿಟಿನೂ ಚೆನ್ನಾಗೈತೆ, ಕ್ವಾಲಿಟಿ ಚೆನ್ನಾಗೈತೆ.
ಕ್ವಾಲಿಟಿ ಚೆನ್ನಾಗಿದೆ,
ಇದು ಮಾರ್ಕೆಟಲ್ಲಿ ಬೇಡಿಕೆ ಜಾಸ್ತಿ, ಕಲರೆಲ್ಲ ಹಸಿರು ಕಾಯಿ ಚೆನ್ನಾಗೈತೆ, ಕ್ವಾಲಿಟಿ ಐತೆ.
ಕಲರ್ ಮತ್ತು ಕಾಯಿ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಹ್ಞೂ
ಸೊ ವೆಂಕಟೇಶ್ ಅವರೇ, ಇದು ನಿಮ್ಮದು ತೋಟ ಚೆನ್ನಾಗಿದೆ. ಒಂದು ಒಳ್ಳೆಯ ಬೆಳೆ ತರಬೇಕು ಅಂದರೆ ಭೂಮಿಗೆ ನಾವು ಏನು ಸಿದ್ಧಪಡಿಸ್ಬೇಕು?
ಸರ್, ಚೆನ್ನಾಗಿ ಉಳುಮೆ ಮಾಡಿ ಹಿಂಡಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಎಲ್ಲ ಹಾಕಿ ನಾವೆಲ್ಲ ಬೆಡ್ ಕಟ್ಟಿ ಮಿಲ್ಚಿಂಗ್ ಹಾಕ್ತೀವಿ ಸರ್.
ಸೊ ಈ ಮಲ್ಚಿಂಗ್ ಹಾಕೋದ್ರಿಂದ ನಿಮಗೇನಾದರೂ ಮಲ್ಚ್ ಇಲ್ಲದೆ ಇದ್ದರೆ ಮಲ್ಚಿದ್ರೆ ಏನಾದರೂ ವ್ಯತ್ಯಾಸ ಕಾಣುತ್ತಾ?
ಮಿಲ್ಚಿಂಗ್ ಇಲ್ದಿದ್ದು ಬೆಳೆಯೋಕೆ ಆಗಲ್ಲ ಸರ್. ಈಗ ಬೆಳೆಯೋಕ್ಕೆ
ಮಲ್ಚಿಂಗ್ ಇಲ್ಲದೆ ಇದ್ದರೆ ಬೆಳೆಗೆ, ಸೊ ಮಲ್ಚಿಂಗಿಂದ ಏನು ನಿಮಗೆ ಅಡ್ವಾಂಟೇಜ್ ಆಗುತ್ತೆ?
ಈ ವೈರಸ್ಸು, ಈ ಸಣ್ಣ ಸಣ್ಣ ಕೀಟನಾಶಕ ಅವೆಲ್ಲ ಇದು ಅವಾಯ್ಡ್ ಆಗ್ತದೆ ಸರ್.
ವೈರಸ್ಸು ಹಾಂ ಅದೆಲ್ಲ ಅವಾಯ್ಡ್ ಆಗುತ್ತೆ, ನಿಯಂತ್ರಣದಲ್ಲಿ ಬರುತ್ತೆ ಅದು.
ಹ್ಞೂ ಹ್ಞೂ ಕಳೆ ಹಾಂ ಕಮ್ಮಿ ಆಗುತ್ತೆ.
ಕಳೆ, ಕಳೆನೂ ಕಮ್ಮಿ ಆಗುತ್ತೆ. ಅದರಿಂದ ನೀವು ನಿಮ್ಮ ಪ್ರಕಾರ ಮಲ್ಚಿದ್ರೆ ಒಳ್ಳೆಯ ಒಂದು ವ್ಯವಸ್ಥೆ ಆಗುತ್ತೆ.
ಹಾಂ
ಈಗ ಕಾಯಿ ನಿಮ್ಮದು ತೋಟ ನೋಡಿದರೆ ಚೆನ್ನಾಗಿದೆ, ಕಾಯಿ ಚೆನ್ನಾಗಿ ಬಿಟ್ಟಿದೆ. ಈ ಕಾಯಿ ನೇರವಾಗಿ ಬರಬೇಕು ಅಂದರೆ ಮೊದಲು ನೀವು ಬಿತ್ತನೆ ಮಾಡಿಂದ ಹೂ ಕಚ್ಚೋವರೆಗೂ, ಅದಾದಮೇಲೆ ಹೂ ಕಚ್ಚೋ ತನಕ ಮತ್ತೆ ಇನ್ನೊಂದೇನಾದರೂ ಕೊಡ್ತೀರಾ ಏನು?
ಇಲ್ಲ ಸರ್, ಆಮೇಲೆ 30-0-45 ಕೊಡ್ತೀವಿ.
ಈಗ ಈ ಹೂ ಕಚ್ಚಿದ ಮೇಲೆ ಕೊನೆ ಕೊಯ್ಲುವರೆಗೂ ನೀವು ಇದಕ್ಕೆ ಏನೇನು ಗೊಬ್ಬರ ಅಥವಾ ಮೈಕ್ರೋನ್ಯೂಟ್ರಿಯೆಂಟ್ ನೀಡ್ತೀರಾ?
ಹ್ಞೂ
ಸ್ವಲ್ಪ.
ಸರ್, ಫಸ್ಟು 19 ಕೊಡ್ತಾರಾ, ಆಮೇಲೆ ಒಂದು 10 ದಿವಸ ಬಿಟ್ಟು ಸ್ವಲ್ಪ 61 ಕೊಡ್ತೀರಿ. ಆಮೇಲೆ 0-45 ಕೊಡ್ತೀರಿ, 13-0-45 ಕೊಡ್ತೀರಿ.
13-0-45 ಕೊಡ್ತೀರಿ,
ಆಮೇಲೆ 37-37 ಕೊಡ್ತೀರಿ. ತಿರ್ಗಾ CN ಕೊಡ್ತೀರಿ ಸರ್, CN ಕೊಡ್ತೀರಿ, CN ನ್ಯೂಟ್ಲೆನ್ಸ್ ಎಲ್ಲ ಕೊಡ್ತೀರಿ.
CN ಕೊಡ್ತೀರಿ. ಹಾಂ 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 ಹಾಂ. ಸೊ ವೆಂಕಟೇಶ್ ಅವರೇ, ಈಗ ಮೊದಲೇ ಕೊಯ್ಲಿನಿಂದ ಕೊನೆ ಕೊಯ್ಲ್ವರೆಗೂ ಈ ಒಂದು ಕಾಯಿ ಶೇಪ್ನ ನೇರವಾಗಿ ತರಬೇಕು ಅಥವಾ ಒಳ್ಳೆಯ ಒಂದು ಶೇಪ್ನ ಮೇಂಟೈನ್ ಮಾಡಬೇಕು ಅಂದರೆ ನಾವು ಏನೇನು ಗೊಬ್ಬರ ನೀಡಬೇಕಾಗತ್ತೆ?
ಕ್ಯಾಲ್ಸಿಯಮ್ಮು, ಬೋರನ್ನು, ಪೊಟ್ಯಾಸು ಎಲ್ಲ ಕೊಡ್ತಾ ಇರ್ತೀರಿ ಸರ್.
ಇದು ಬೇರೆ ಗೊಬ್ಬರ ಜೊತೆನೂ ಮುಖ್ಯವಾಗುತ್ತಾ ಮೈಕ್ರೋನ್ಯೂಟ್ರಿಯೆಂಟ್ ಜೊತೆ?
ಹಾಂ ಸರ್, ಕೊಡೇಬೇಕು ಸರ್, ಅದ್ರ ಜೊತೇಲಿ ಕೊಟ್ಟರೆ ಕಾಯಿ ನೀಟ್ ಬರೋದು
ಇದು ಭೂಮಿ ತಯಾರಿಸ್ಬೇಕು ಅಂತಂದ್ರೆ ತಳಗೊಬ್ಬರ ನೀವು ಏನೇನು ಕೊಡ್ತೀರಾ ಇದಕ್ಕೆ?
ಸರ್. ನಾಟಿ ಗೊಬ್ಬರ ಒಂದು 4 ಲೋಡ್ನಿಂದ 5 ಲೋಡ್ ಹೊಡಿತೀರಿ.
DAP 1-2 ಮೂಟೆ, 20-20 1-2 ಮೂಟೆ, 24-24 2 ಮೂಟೆ, ಪೊಟ್ಯಾಶ್ 2 ಮೂಟೆ.
DAP 2 ಮೂಟೆ, ಇಷ್ಟು ಹಾಕಿ ನೀವು ತಳಗೊಬ್ಬರ ಕೊಟ್ಟು ಭೂಮಿನ ರೆಡಿ ಮಾಡ್ತೀರಾ.
ಕೊಳಗೊಬ್ಬರ. ಹಾಂ ಹಾಂ ಹಿಂಡಿ, ಕಡಲೆಕಾಯಿ ಹಿಂಡಿ ಒಂದು 200 kg,
ಕಡಲೆಕಾಯಿ ಹಿಂಡಿನೂ ಕೊಡ್ತೀರಾ? ಅದು ಎಷ್ಟು ಕೊಡ್ತೀರಾ?
ಅದೊಂದು 150 kg ಕೊಡ್ತೀವಿ ಸರ್.
150 150 kg.
ಬೇವಿನ ಹಿಂಡಿ ಒಂದು 150 kg. ಹಾಂ, ಹ್ಞೂ ಸರ್. ಹಿಂಡಿ ಇದು ಹೊಂಗೆ ಹಿಂಡಿ ಒಂದು 150 kg.
So Venkatesh ಅವರೇ, ಇವತ್ತು ನೀವು ವಿವಿಧ ರೋಗದ ಬಗ್ಗೆ, ಅದರಲ್ಲೂ ಡೌನಿ ಮಿಲ್ಡ್ಯೂ ಬಗ್ಗೆ ನಮಗೆ ಹೇಳಿದ್ದಕ್ಕೆ ಹಾಗೂ ಈ ಕಾಯಿ ಕ್ವಾಲಿಟಿ ಬಗ್ಗೆ ನೀವು ನಮಗೆ ಮಾತಾಡಿದ್ದಕ್ಕೆ, ನಿಮ್ಮ ಬಹುಮೂಲ್ಯವಾದಂಥ ಒಂದು ಸಮಯ ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು.